ವಾವ್, ಎಷ್ಟು ಚೆನ್ನಾಗಿದೆ ವರುಣ್ ಈ ಪ್ಲೇಸು.
ಹಾಂ ಹೌದೌದು, ತುಂಬ ಚೆನ್ನಾಗಿದೆ ನವ್ಯ, ತುಂಬ ಚೆನ್ನಾಗಿದೆ. ನಿಂಗೆ ಇಷ್ಟ ಆಯಿತಾ?
ನಂಗೆ ತುಂಬಾ ಇಷ್ಟ ಆಯ್ತು ವರುಣ್, ನಾನು ಇಲ್ಲಿ ಬಂದೇ ಇಲ್ಲ. ತುಂಬಾ ಚೆನ್ನಾಗಿದೆ. ತುಂಬಾ ಕಾಸ್ಟ್ಲಿನೂ ಅನ್ಸುತ್ತೆ.
ಹೌದು ನವ್ಯ, ತುಂಬ ಕಾಸ್ಟ್ಲಿ ಇಲ್ಲಿ. ನಾವು ಇಲ್ಲಿಗೆ ಯಾಕೆ ಬರಬೇಕಿತ್ತು? ನಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ಹೋಟ್ಲಲ್ಲಿ ಊಟ ಮಾಡ್ಬೋದಿತ್ತಲ್ವಾ?
ಏನ್ ವರುಣ್ ಹೀಗೆ ಮಾತಾಡ್ತಿದ್ಯಾ? ನನ್ನ ಮದುವೆ ಆಗಿರೋ ದಿನ ಇವತ್ತು, ನಾವು ಹ್ಯಾಪಿಯಾಗಿ ಒಂದು ಒಳ್ಳೆ ಹೋಟ್ಲಲ್ಲಿ ಊಟ ಮಾಡೋಕ್ಕೂ ಆಗಲ್ವಾ?
ಅಯ್ಯೋ ಹಾಗೆ ಹೇಳಿಲ್ಲ ನವ್ಯ ನಾನು, ಸುಮ್ಮನೆ ಇಷ್ಟು ದೂರ ಬಂದ್ವಲ್ಲ ಅದಕ್ಕೆ ಕೇಳಿದೆ. ಪರವಾಗಿಲ್ಲ ಪರವಾಗಿಲ್ಲ, ನೀನು ಆರಾಮಾಗಿ ಊಟ ಮಾಡು. ಏನು ಬೇಕು ಆರ್ಡ್ರ್ ಮಾಡ್ಕೊ.
ಓಕೆ, ವೇಟಾ ವೇಟಾ.
ಮೇಡಮ್ ಹೇಳಿ, ಏನು ಬೇಕು ನಿಮಗೆ?
ನಿಮ್ಮ ಹೋಟೆಲ್ ಏನೇನು ಸ್ಪೆಷಲ್ ಎಲ್ಲ ಒಂದೊಂದು ಪ್ಲೇಟ್ ತಂದ್ಬಿಡಿ. ನಿಮ್ಗೇನು ಬೇಕು ವರುಣ್?
ನನಗೇನಾದರೂ ಸಿಂಪಲಾಗಿರೋದು ನಾನು ಏನಾದರೂ ತಿಂತೀನಿ ನವ್ಯ, ಅಷ್ಟೊಂದೆಲ್ಲ ನಾನು ತಿನ್ನಲ್ಲ. ನಿಮ್ಗೆ ಏನು ಬೇಕು ನೀನು ತಿನ್ನು, ತಲೆ ಕೆಡಿಸ್ಕೊಬೇಡ. ಓಕೆ ಮೇಡಮ್, ನಮ್ಮ ಹೋಟೆಲಿ ತುಂಬ ಥರ ಸ್ಪೆಷಲ್ ಇದೆ, ಎಲ್ಲ ಒಂದೊಂದು ತೊಗೊಬಂದ್ಬಿಡ್ತೀನಿ.
ಓಕೆ, ಈ ಹೋಟೆಲ್ ಸ್ಪೆಷಲ್ ಎಲ್ಲ ತಿನ್ಬೇಕು, ಚೆನ್ನಾಗಿರುತ್ತೆ ಅನ್ಸುತ್ತೆ. ವರುಣ್, ನೀನ್ ಯಾಕೆ ಏನು ಬೇಡ ಬೇಡ ಅಂತೀಯ? ಎಲ್ಲ ತಿನ್ಬೇಕು ತಾನೇ?
ಅಯ್ಯೋ, ನೀನು ತಿನ್ನೋದಕ್ಕೆ ಎಲ್ಲಿಂದ ತಂದು ದುಡ್ಡು ಕೊಡ್ಲಪ್ಪ ಅಂತಿದ್ದೀನಿ. ನಾನು ತಿಂದರೆ ಎಲ್ಲಿಂದನಪ್ಪ ಕೊಡಲಿ?
ವರುಣ್, ನಾನು ಮಾತಾಡ್ತಿದ್ದೀನಿ, ನೀನು ಏನು ಮಾಡ್ತಿದ್ಯಾ?
ಅದು ನವ್ಯ, ನನಗೆ ಹೊಟ್ಟೆ ಹಸು ಆಗ್ತಿಲ್ಲ ನವ್ಯ, ಆದರೂ ನಿನಗೋಸ್ಕರ ಬಂದಿದ್ದೀನಿ ಅಷ್ಟೇ. ನೀನು ಏನು ಬೇಕು ನೀನು ತಿನ್ನು, ನಾನು ಸ್ವಲ್ಪ ಏನಾದರೂ ತಿಂತೀನಿ, ತಲೆ ಕೆಡಿಸ್ಕೊಬೇಡ.
ಸರಿ ವರುಣ್, ಒಂದು ನಿಮಿಷ, ನಾನು ವಾಶ್ರೂಮ್ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಒಂದು ನಿಮಿಷ.
ಹಾಂ ನವ್ಯ, ಹೋಗ್ಬಿಟ್ ಬಾ. ಅಯ್ಯೋ ದೇವ್ರೆ, ಮೊದಲು ಅವನಿಗೆ ಫೋನ್ ಮಾಡಬೇಕು. ಹಲೋ ಹಲೋ, ಏನೋ ಮಾಡ್ತಿದ್ಯಾ? ನಾನು ಹೇಳಿದ ಕೆಲಸ ಮಾಡಿದ್ಯಾ? ಹ್ಞೂ ಕಣೋ, ಅದೇ ಮಾಡ್ತಿದ್ದೀನಿ. ಅದೇ ನಿಮ್ಮ ಮದುವೆ ಬಟ್ಟೆಗಳು ತಾನೇ ಮಾರಕ್ಕೆ ತಂದಿದ್ದೀನಿ ಕಣೋ, ಯಾರೂ ತಗೋತಾನೆ ಇಲ್ಲ ಕಣೋ. ನಾನು ಹೇಳ್ತಿದ್ದೀನಿ ಇವತ್ತು ತಂದಿರೋದು ಮದುವೆಗೆ ಅಂತ, ಬೆಳಿಗ್ಗೆ ಹೊಸ ಬಟ್ಟೆಗಳು ಅಂತ, ಆದರೂ ಯಾರೂ ತಗೋತಾ ಇಲ್ಲ. ಇಲ್ಲೊಬ್ರು ಯಾರೋ ಒಂದು 10,000 ಕೊಡ್ತೀವಿ ಎರಡು ಬಟ್ಟೆಯಿಂದ ಅಂತ ಹೇಳ್ತಿದ್ದಾರೆ. ನಿಂದು ಮತ್ತು ನಿನ್ನ ಹೆಂಡ್ತಿದ್ದು ಎರಡು ಬಟ್ಟೆನೂ ಸೇರಿ 10,000 ಕೊಡ್ತಾರಂತೆ ನೋಡು, ಇಸ್ಕೊಳ್ಳಾ? ಪರವಾಗಿಲ್ಲ ಕಣೋ, ಅಷ್ಟಾದರೂ ಇಸ್ಕೊ. ಈಗ ನನ್ನ ಹತ್ರ 1 ರೂಪಾಯಿ ಇಲ್ಲ ಕಣೋ. ಇವಳು ಬೇರೆ ದೊಡ್ಡ ರೆಸ್ಟೋರೆಂಟ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾಳೆ ಊಟಕ್ಕೆ. ನಾನು ಏನು ಮಾಡಲಿ ಅಂತ ಆವಾಗಲಿಂದ ತಲೆ ಕೆಟ್ಟೋಗಿದೆ. ಆಯಿತು ಕಣೋ, ಒಂದು ಹೆಲ್ಪ್ ಮಾಡೋ ಪ್ಲೀಸ್. ಅದು 10,000 ಇಸ್ಕೊಂಡು ನನಗೆ ಫೋನ್ಪೇ ಮಾಡಿಬಿಡು ನನ್ನ ಅಕೌಂಟ್ಗೆ, ಪ್ಲೀಸ್ ಪ್ಲೀಸ್. ಅಲ್ವೋ, ಇದೆಲ್ಲ ಬೇಕಿತ್ತೇನೋ ನಿನಗೆ? ವರುಣ್, ಏನೋ ಮಾಡ್ತಿದ್ಯಾ ಕಣೋ ನೀನು, ತಪ್ಪು ಮಾಡ್ತಿದ್ಯಾ ಕಣೋ. ಹಾಂ ಬೇಡ, ನಿಜ ಹೇಳ್ಬಿಡು ನವೀನ್ ಹತ್ರ. ಮದುವೆ ಆಯ್ತಲ್ಲ ಹೆಂಗಿದ್ರು, ಈಗಲಾದ್ರೂ ನಿಜ ಹೇಳ್ಬಿಡು. ಇಲ್ಲಾಂದರೆ ನೀನು ಎಷ್ಟು ದಿನ ಅಂತ ಈ ಥರ ಮೈಂಟೈನ್ ಮಾಡೋಕ್ಕಾಗುತ್ತೋ? ಅದೇ ನನಗೂ ಗೊತ್ತಾಗ್ತಿಲ್ಲ ಕಣೋ, ತುಂಬ ಕಷ್ಟ ಆಗ್ತಿದೆ. ಒಂದು ದಿನಕ್ಕೆ ನಂಗೆ ಆಗ್ತಾಯಿಲ್ಲ. ಆದರೆ ಇವಳನ್ನ ಈ ಥರ ಹೆಂಗೆ ಮೈಂಟೈನ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಹಾಗೆ ಒಂದು ಕೆಲಸ ಮಾಡು ನವೀನ್, ಅದೇ ನನ್ನ ಮದುವೆ ಫೋಟೋಗಳೆಲ್ಲ ನಿಂಗೆ ಕಳಿಸ್ತೀನಿ, ಅದೆಲ್ಲಕ್ಕೂ ಶೇರ್ ಮಾಡಿಬಿಡು, ಎಲ್ಲ ಕಡೆ ವೈರಲ್ ಆಗಬೇಕು ಆ ಫೋಟೋಗಳು. ಆದಷ್ಟು ಬೇಗ ಈ ಕೆಲಸ ಮಾಡು. ಎಲ್ಲರಿಗೂ ನಾನು ನವೀನ್ ಮದುವೆ ಆಗಿದ್ದೀನಿ ಅನ್ನೋದು ಗೊತ್ತಾಗಬೇಕು. ಆಮೇಲೆ ನಾನು ನವೀನ್ ಸತ್ಯ ಹೇಳಿದ್ರು ಅವಳು ನಾನು ಬಿಟ್ಟು ಎಲ್ಲೂ ಹೋಗಲ್ಲ. ಅದಕ್ಕೆ ನನಗೆ ಇದೊಂದೇ ದಾರಿ ಉಳಿದಿರೋದು. ನೀನು ಆ ಕೆಲಸ ಮಾಡು. ಈಗ ನನಗೆ ಅಮೌಂಟ್ ಹಾಕ್ಬಿಟ್ಟು ಫೋಟೋಗಳು ಕಳಿಸ್ತೀನಿ, ಅದೆಲ್ಲ ಫುಲ್ ವೈರಲ್ ಆಗಬೇಕು, ಆ ಥರ ಮಾಡು. ಹ್ಞೂ ಸರಿ ನವೀನ್, thank you, ಬಾಯ್ ಕಣೋ, ನಾನು ನಿಂಗೆ ಮೀಟ್ ಮಾಡ್ತೀನಿ ಆಮೇಲೆ. ಸರಿ ಕಣೋ, ಆಯಿತು, ಕಳಿಸ್ತೀನಿ ಬಿಡು.
ವರುಣ್, ಹೇಗೆ ಕಾಣಿಸ್ತಾ ಇದೀನಿ ನಾನು ಅಂತ ಅವಾಗಲೇ ಕೇಳೋಣ ಅನ್ಕೊಂಡೆ, ನೀನೇನು ಹೇಳಲ್ಲಪ್ಪ ನನ್ನ ಬಗ್ಗೆ. ಒಂದು ಫೋಟೋ ತೆಗಿ ವರುಣ್, ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹಾಂ ನವ್ಯ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ.
ಕೋಟ್ಯಾಧೀಶ್ವರನ್ ಸೊಸೆ, ಕೋಟ್ಯಾಧೀಶ್ವರ ಹೆಂಡತಿ ಅಂದ್ರೆ ಹಿಂಗೆ ಇರ್ಬೇಕಲ್ವಾ ವರುಣ್?
ಹಾಂ ಹಾಂ ಹೌದು ನವ್ಯ, ಹಿಂಗೆ ಇರಬೇಕು. ಮೇಡಮ್ ನೋಡಿ, ಇಷ್ಟು ತಂದಿದ್ದೀನಿ, ಇದೆಲ್ಲ ತಿಂದು ನಿಮ್ಗೆ ಇನ್ನೂ ಏನಾದರೂ ಬೇಕು ಅನ್ಸಿದ್ರೆ ಆರ್ಡರ್ ಮಾಡ್ಬೋದು. ಅಯ್ಯೋ ಅಷ್ಟೇ ಸಾಕು, ಇನ್ನೇನು ಬೇಡ. ನವ್ಯ, ಇನ್ನೂ ಬೇಕಾ ನಿಂಗೆ ಏನಾದರೂ?
ಅಯ್ಯೋ, ಫಸ್ಟ್ ಇದನ್ನೇ ತಿಂತೀನಿ ಇರು ವರುಣ್. ಇಷ್ಟೊಂದು ಇದೆಯಲ್ಲ, ಇಷ್ಟೊಂದು ಐಟಮ್ಸ್ ಇದೆ.
ಇದೆಲ್ಲ ತಿನ್ಬಿಟ್ಟು ಇನ್ನೇನಾದ್ರು ಬೇಕಂದ್ರೆ ಆರ್ಡರ್ ಮಾಡ್ತೀನಿ. Thank you.
Okay madam. ಅಯ್ಯೋ ದೇವ್ರೆ, ಇವಳೇನಪ್ಪ ಹಿಂಗೆ ತಿಂತವಳೆ ದನ ತಿನ್ನಂಗೆ? ಹಾಂ, ಇಷ್ಟೊಂದು ಐಟಮ್ಸ್ ತಿಂತವಳೆ, ಅದು ಎಷ್ಟಾಗಿರುತ್ತೋ ಬಿಲ್ಲು ಏನೋ ದೇವ್ರೆ. ಅವ್ನು ಹಾಕಿರೋದೇ 10,000. ಅದು ಸಂಬಳ ಆಗೋ ತನಕ ಹೆಂಗೋ ಮೇಂಟೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಏನು ಮಾಡಬೇಕು ಗೊತ್ತಾಗ್ತಿಲ್ಲ.
ವಾವ್ ವರುಣ್, ಸೂಪರ್ ಆಗಿದೆ ಟೇಸ್ಟ್. ತಿನ್ನು ವರುಣ್ ನೀನು ಸ್ವಲ್ಪ.
ಇಲ್ಲ ಇಲ್ಲ ನವ್ಯ, ನೀನು ತಿನ್ನು ಆರಾಮಾಗಿ, ನೀನು ನಿಧಾನಕ್ಕೆ ತಿನ್ನು, ಏನು ತಲೆ ಕೆಡಿಸ್ಕೊಬೇಡ. ವೆಯ್ಟಾ ವೆಯ್ಟಾ ಸರ್, ಹೇಳಿ ಏನು ಬೇಕು? ನನಗೊಂದು ಗ್ಲಾಸ್ ಜ್ಯೂಸ್ ಕೊಟ್ಬಿಡಿ ಸಾಕು, ಅಷ್ಟೇ ಸಾಕು. Okay sir.
Juice ಸಾಕಾ? ಇದೆಲ್ಲ ತಿನ್ಬೋದಲ್ಲ ನೀನು ವರುಣ್, ತುಂಬಾ ಚೆನ್ನಾಗಿದೆ. ಇನ್ನೊಂದು ಪ್ಲೇಟ್ ಆರ್ಡರ್ ಮಾಡಲ್ಲ ನಿಂಗೆ? ಇದೆಲ್ಲ ಒಂದೊಂದು ಪ್ಲೇಟ್.
ಅಯ್ಯೋ ಬೇಡಮ್ಮ ನವ್ಯ, ನೀನು ತಿನ್ನು ಪ್ಲೀಸ್.
ಅದು ಯಾಕೆ ಹಂಗೆ ಆಡ್ತಿದ್ಯೋ ಏನೋ ನೀನು. ಇದು ತುಂಬಾ ಚೆನ್ನಾಗಿದೆ ವರುಣ್, ಈ ಟೇಸ್ಟ್ ಅಂತೂ ಸಖತ್ತಾಗಿದೆ. ಪಿಜ್ಜಾನಾದ್ರೂ ಒಂದು ಪೀಸ್ ತಿನ್ಬೋದಲ್ಲ ವರುಣ್ ನೀನು?
ಬೇಡ ನವ್ಯ, ಜ್ಯೂಸ್ ಕುಡ್ತಿದ್ದೀನಲ್ಲ ಸಾಕು ನನಗೆ, ನೀನು ತಿನ್ನು, ನೀನು ತಿನ್ನು.
ಈ ಟೇಸ್ಟ್ ಅಂತೂ ವಾವ್ ಸೂಪರ್ ಆಗಿದೆ ವರುಣ್. ಅಮ್ಮ, ಉಫ್, ಹೊಟ್ಟೆ ತುಂಬಾಯ್ತು ವರುಣ್. ಇನ್ನೊಂದು ಜ್ಯೂಸ್ ಕುಡಿದ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ವರುಣ್, ನಂಗೊಂದು ಜ್ಯೂಸ್ ಹೇಳು ಪ್ಲೀಸ್.
ಏನೋ ಜ್ಯೂಸಾ? ಯಾಕೆ ನವ್ಯ, ನೀನು ತಿಂದಿದ್ದು ಹೊಟ್ಟೆ ತುಂಬಲಿಲ್ವಾ?
ಜ್ಯೂಸ್ ಒಂದು ಕುಡಿದ್ರೆ ಹೊಟ್ಟೆ ತುಂಬೋಗುತ್ತೆ ವರುಣ್.
ಸರಿ ನವ್ಯ. ಏನಪ್ಪ ಇವಳು ಹಿಂಗೆ ತಿಂತವಳೆ, ಬಿಲ್ ಅದೆಷ್ಟು ಬರುತ್ತೋ ದೇವ್ರೇ. ಮತ್ತೆ ನವ್ಯ, ನಾಳೆಯಿಂದ ನಾವೇ ಮಾಡ್ಕೊಳ್ಳೋಣ ಮನೇಲಿ ಅಡುಗೆನ. ಸಾಮಾನು ಏನೇನು ಬೇಕು, ಮನೆ ದಿನಸಿ ಸಾಮಾನು ಏನೇನು ಬೇಕು ಸ್ವಲ್ಪ ಸ್ವಲ್ಪ ಇವಾಗ ಹೋಗುವಾಗ ತೊಗೊಂಡು ಹೋಗ್ಬಿಡೋಣ. ಆಗ ನಾವು ಬೆಳಗ್ಗೆ ಆಫೀಸ್ಗೆ ಹೋಗಿ ಮುಂಚೆ ತಿಂಡಿ ಮಾಡ್ಕೊಂಡು ಹೋಗ್ಬಿಡ್ಬೋದು. ನೈಟ್ ಬಂದು ನಾವೇ ಮಾಡ್ಕೋಬೋದು. ದಿನ ಈ ಥರ ಹೋಟ್ಲಲ್ಲಿ ತಿಂದರೆ ಸುಮ್ಮನೆ ಹೊಟ್ಟೆ ಹಾಳಾಗುತ್ತಲ್ವಾ? ನಂಗೆ ಅಭ್ಯಾಸ ಇಲ್ಲ ಹೋಟ್ಲಲ್ಲಿ ತಿಂದು, ಅದಕ್ಕೋಸ್ಕರ ಅಷ್ಟೇ. ಈಗ ನೋಡು, ಇಲ್ಲಾಂದರೆ ನಾನು ಇವಾಗ ತಿಂತಿದ್ದೆ ನಿನ್ನ ಜೊತೆ.
ಹೌದಾ? ಅದು ಹೇಗೆ ವರುಣ್, ನಂಗೆ ಅಡುಗೆ ಮಾಡಕ್ಕೆ ಬರಲ್ವಲ್ಲ? ನೀನೇ ಮಾಡ್ತೀಯಾ? ಓಕೆ, ನೀನು ಮಾಡಿದ್ರೆ ನಂಗೇನು ಪ್ರಾಬ್ಲಮ್ ಇಲ್ಲ, ಬಟ್ ನನ್ಗಂತೂ ಮಾಡಕ್ ಬರಲ್ಲ ವರುಣ್.
ಬರೀ ತಿನ್ನಕ್ಕೆ ಬರುತ್ತೆ ಅಷ್ಟೇ ನಿನಗೆ ಅನ್ಸುತ್ತೆ.
ಏನ್ ವರುಣ್, ಏನು ಬೈತಾ ಇದೆಯಾ?
ಅಯ್ಯೋ ಇಲ್ಲ ನವ್ಯ, ಪಾಪ ನಿಂಗೆ ಎಲ್ಲಿ ಬರುತ್ತೆ, ನಿನ್ನ ಅದೆಲ್ಲ ಮಾಡಿ ಅಭ್ಯಾಸ ಇಲ್ವಲ್ಲ ನಿಂಗೆ ಅಂತ ಹೇಳ್ತಾ ಇದ್ದೆ ಅಷ್ಟೇ.
ಹೌದು ವರುಣ್, ನಂಗೆ ಏನೋ ಅಭ್ಯಾಸ ಇಲ್ಲ ಮಾಡಿ ಕೆಲಸನ, ನಂಗೇನೋ ಕೆಲಸ ಮಾಡಕ್ಕೆ ಗೊತ್ತಿಲ್ಲ. ಅದಕ್ಕೆ ತಾನೇ ನಿಮ್ಮನೆ ಇಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಮದುವೆ ಆಗಿರೋದು ನಾನು. ಅಲ್ಲಿ ನಿಮ್ಮ ಬಂಗ್ಲೆಯಲ್ಲಿ ತುಂಬಾ ಜನ ಕೆಲಸದವರೆಲ್ಲ ಇರ್ತಾರಲ್ವಾ ವರುಣ್, ಎಲ್ಲ ಕೆಲಸ ಅವರೇ ಮಾಡ್ತಾರೆ. ನಂಗೆ ಏನ್ ಬೇಕು ಎಲ್ಲ ಕೇಳಿದ್ರೆ ಮಾಡ್ಕೊಡ್ತಾರಲ್ವಾ ವರುಣ್?
ಹಾಂ ಹೌದು ನವ್ಯ, ಎಲ್ಲ ಮಾಡ್ಕೊಡ್ತಾರೆ. ಮತ್ತೆ ಜ್ಯೂಸ್ ಕುಡಿ, ಬೇಗ ಹೊರಡೋಣ.
ಅಯ್ಯೋ ಇರು ವರುಣ್, ಯಾಕೆ ಅರ್ಜೆಂಟ್ ಮಾಡ್ತೀಯಾ? ಎಷ್ಟು ಚೆನ್ನಾಗಿದೆ ಇದು ವೆದರ್, ಆರಾಮಾಗಿರ್ಬೋದು ಇನ್ನೊಂದು ಸ್ವಲ್ಪ ಹೊತ್ತಿಲ್ಲ. ನಾನು ಅದಕ್ಕೆ ನಿಧಾನ ಜ್ಯೂಸ್ ಕುಡಿತಾ ಇದ್ದೀನಿ. ಆ ಜ್ಯೂಸ್ ಕುಡಿದ್ಮೇಲೆ ಪೇ ಮಾಡ್ಬಿಟ್ಟು ಹೋಗ್ಬಿಡೋಣ, ಆರಾಮಾಗಿ ಸುತ್ತಾಡ್ಕೊಂಡು ಹೋಗ್ಬೋದು. ಏನಾದ್ರೂ ಒಂದು ಒಳ್ಳೆ ಬೈಕು ಕಾರು ಇದ್ರೆ ಇಲ್ಲಾಂದ್ರೆ ಒಂದು ಲಾಂಗ್ ಡ್ರೈವ್ ಹೋಗ್ಬೋದಿತ್ತು. ಆ ಡಬ್ಬ ಗಾಡಿ ಇಟ್ಕೊಂಡು ಇಲ್ಲಿಂದ ಮನೆಗೆ ಹೋಗೋದೇ ಡೌಟ್ ಆಗಿದೆ.
ಅಯ್ಯೋ ಹಾಗೆಲ್ಲ ಹೇಳ್ಬೇಡ ನವ್ಯ, ಪಾಪ ಗಾಡಿ ನಮಗೆ ಸಹಾಯ ಮಾಡ್ತಾ ಇದೆ ಅಲ್ವಾ ಈ ಟೈಮಲ್ಲಿ, ಅದರೆಲ್ಲ ಹೇಳ್ಬಾರ್ದು.
ಏನು ಸಹಾಯ ಮಾಡ್ತಿದ್ಯೋ ಏನೋ. ಅಲ್ಲ ವರುಣ್, ಈಗ ನಿನ್ ಕಾರ್ ಯಾವಾಗ ಸಿಗುತ್ತೆ? ರಿಪೇರಿ ಏನೋ ಕೊಟ್ಟಿದ್ದೀನಿ ಅಂದಿಲ್ಲ, ಯಾವಾಗ ಬರುತ್ತಂತೆ? ನಾಳೆ ಸಿಗುತ್ತಾ ಕೇಳು ಫೋನ್ ಮಾಡಿ. ನಾಳೆ ಇಬ್ರು ಆರಾಮಾಗಿ ಆಫೀಸ್ ಒಟ್ಕಲ್ಲಿ ಕಾರಲ್ಲೇ ಹೋಗ್ಬೋದು. ಆ ಬೈಕಲ್ಲಂತೂ ನಾನು ಬರಲ್ಲಪ್ಪ.
ಇಲ್ಲ ನವ್ಯ, ಕಾರ್ ಸಿಗೋದು ಇನ್ನೂ ಲೇಟ್ ಆಗುತ್ತೆ. ಅಲ್ಲಿ ತನಕ ನಾವು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು.
ನೀನು ಅಡ್ಜಸ್ಟ್ ಮಾಡ್ಕೊ ವರುಣ್, ನನ್ನ ಕೈಲಾಗಲ್ಲ. ನಾನು ಗಾಡಿ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ ಬೆಳಿಗ್ಗೆ. ನೀನು ಬೇಕಾದ್ರೆ ಅದರಲ್ಲೇ ಬಾ, ನಾನಂತೂ ಆಗಲ್ಲಪ್ಪ. ಅಲ್ಲ ವರುಣ್, ಅಷ್ಟು ದೊಡ್ಡ ಶ್ರೀಮಂತರ ಮನೆ ಮಗ ನೀನು, ಸ್ವಲ್ಪನೂ ಇದೆ ಇಲ್ವಲ್ಲ ನಿನಗೆ? ಅದೇನೋ ಯಾವ ಶ್ರೀಮಂತರ ಮನೆ ಮಕ್ಕಳು ನಿನ್ ಥರ ಇರೋದನ್ನ ನಾನು ನೋಡೇ ಇಲ್ಲ. ಇಷ್ಟು ಸಿಂಪಲ್ ಆಗಿ ಯಾಕಿರ್ತೀಯ? ನಾವು ದೊಡ್ಡ ಶ್ರೀಮಂತರು ಅಂದ್ರೆ ಅದೇ ಥರ ಇರ್ಬೇಕು ವರುಣ್.
ಹೌದು ನವ್ಯ, ನನಗೆ ಚಿಕ್ಕ ವಯಸ್ಸಿಂದಾನೇ ನನಗೆ ಇದೇ ಥರ ಅಭ್ಯಾಸ, ಸಿಂಪಲಾಗಿ ಇದ್ದೇ ಅಭ್ಯಾಸ. ಈ ಥರ ಆಡಂಬರ, ನಾವು ತುಂಬ ರಿಚ್ ಅಂತ ತೋರಿಸ್ಕೊಳ್ಳೋದು ಅದೆಲ್ಲ ನನಗೆ ಚಿಕ್ಕ ವಯಸ್ಸಿಂದಲೂ ಬಂದಿಲ್ಲ. ಹಾಗಾಗಿ ಎಲ್ಲರೂ ನನ್ನ ತುಂಬ ಇಷ್ಟಪಡ್ತಾರೆ.
ಅಯ್ಯೋ, ಆದ್ರೆ ನನ್ಗೆ ಇಷ್ಟ ಆಗಲ್ಲ ವರುಣ್, ನೀನ್ ಹತ್ರ ಇರ್ಬೇಡ. ನೀನ್ ದೊಡ್ಡ ಶ್ರೀಮಂತ ಅಂದ್ಮೇಲೆ ಶ್ರೀಮಂತರ ತರನೇ ಇರ್ಬೇಕು. ನೋಡು, ನೀನ್ ಆದಷ್ಟು ಬೇಗ ನಿಮ್ಮ ಮನೆಗೆ ಹೋಗ್ಬೇಕು, ಹೋಗ್ಬಿಟ್ಟು ನಮ್ಮ ಮದುವೆ ವಿಷಯ ಎಲ್ಲ ಹೇಳ್ಬೇಕು. ಮತ್ತೆ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಅಲ್ಲೇ ಇದೆ ಅಂದಲ್ಲ, ಅದೆಲ್ಲ ತಗೊಂಡ್ ಬಾ. ಶೂ, ಬಟ್ಟೆ, ಒಳ್ಳೆ ಕಾರ್ ತಗೊಳ್ಳೋ. ಈಗ ಮದುವೆ ಆಗಿದ್ವಲ್ಲ ನಾವು, ಒಂದ್ ಒಳ್ಳೆ ಕಾರ್ ತಗೊಳ್ಳೋಣ. ಚೆನ್ನಾಗಿ ರಿಚ್ ಆಗಿರ್ಬೇಕು. ಮತ್ತೆ ನಾವು ಆಫೀಸ್ಗೆ ನಾವು ಮದುವೆ ಆಗಿದ್ದೀವಿ ಅಂತ ಹೇಳಿದ್ಮೇಲೆ ನಿಮ್ಮ ಮನೆಯವ್ರಿಗೆ ನಾವು ಆಫೀಸ್ ಬರೋ ಅವಶ್ಯಕತೆ ಇರಲ್ಲ ಅಲ್ವಾ ವರುಣ್? ನಿನ್ ಕಂಪ್ನಿಲೇ ನಾವಿಬ್ರು ವರ್ಕ್ ಮಾಡೋಣ, ಸಾಕು ನೀನು ಇಲ್ಲಿ ಮಾಡಿದ್ದು.
ಅಯ್ಯಯ್ಯೋ, ಹಂಗಂತ ರಿಸೈನ್ ಗಿಸೈನ್ ಮಾಡ್ಬಿಟ್ಟಿಯ ನವ್ಯ? ಒಂದು ಸ್ವಲ್ಪ ದಿನ ಇರು. ಫಸ್ಟು ನಮ್ಮ ಮನೆಯವ್ರಿಗೆ ಹೇಳಬೇಕು, ಅವ್ರು ಒಪ್ಕೋಬೇಕು. ಆಮೇಲೆ ನಾವು ಅವ್ರು ನಮ್ಮ ಕಂಪ್ನಿಗೆ ವರ್ಕ್ ಮಾಡ್ತೀವಿ ಅಂತ ನಮ್ಮ ಮನೆಯವ್ರನ್ನ ಒಪ್ಪಿಸ್ಬೇಕು. ತುಂಬ ಕೆಲಸ ಇದೆ ನವ್ಯ. ಅಲ್ಲಿ ತನಕ ನೀನು ದಯವಿಟ್ಟು ಬೇರೆ ಏನೋ ನಿರ್ಧಾರ ತಗೋಬೇಡ.
ಎಷ್ಟು ದಿನ ವರುಣ್? ಆಗಲ್ಲಪ್ಪ.
ಸರಿ ನವ್ಯ, ಜ್ಯೂಸ್ ಕುಡ್ದಾಯ್ತಲ್ಲ, ಹೋಗೋಣ, ಹೊರಡೋಣ ಅಲ್ಲ? ವೆಯ್ಟರ್ ವೆಯ್ಟರ್, ಬಿಲ್ ಕೊಡಿ. ತಗೊಳ್ಳಿ ಸರ್. ಹಾಂ, ಏನಾಯಿತು ಸರ್, ಯಾಕೆ ಶಾಕ್ ಅಂದ್ರಿ? ಏನಿಲ್ಲ ಏನಿಲ್ಲ. ಎಷ್ಟದು? 8,000ನಾ? ಹೌದು ಸರ್, 8,000 ಆಗಿದೆ.
ಓ ಮೈ ಗಾಡ್, ಬರೀ 8,000 ಅಷ್ಟೇನಾ?
ಸರಿ ಸರಿ, ನಾನು ಫೋನ್ಪೇ ಮಾಡಿಬಿಡ್ಲಾ? ಅಮೌಂಟ್ ಇಲ್ಲ ಕೈಯಲ್ಲಿ, ಫೋನ್ನಲ್ಲಿದೆ, ಫೋನ್ಪೇ ಮಾಡಿಬಿಡ್ತೀನಿ ಅಲ್ಲೇ ಬಂದು. ಓಕೆ ಸರ್, ಬಂದು ಮಾಡಿಬಿಡಿ. Okay okay, thank you.
ಏನ್ ವರುಣ್ ಇದು, ಇಷ್ಟು ದೊಡ್ಡ ರೆಸ್ಟೋರೆಂಟ್ ಅಲ್ಲಿ ಇಷ್ಟೆಲ್ಲ ತಿಂದಿದ್ದೀವಿ, ಬರೀ 8,000 ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಅಲ್ವಾ? ಹಂಗಿದ್ರೆ ನಾವು ಒಂದ್ 2-3 ದಿನಕ್ಕೊಂದ್ಸತಿ ಬರ್ಬೋದು ಆರಾಮಾಗಿ.
ಹೌದು ನವ್ಯ, ಹಾಂ, ದಿನಾನೂ ಬರ್ಬೋದು ಬೇಕಾದರೆ. ಹಾಂ ಸರಿ, ನಡಿ ಹೊರಡೋಣ, ಅಲ್ಲೇ ಪೇ ಮಾಡ್ಬಿಟ್ಟು ಹೋಗೋಣ. ಅಯ್ಯೋ ದೇವ್ರೆ, ಏನಪ್ಪ ಏನು ಹಿಂಗಾಗೋಯ್ತು ನನ್ನ ಪರಿಸ್ಥಿತಿ? ಹಾಂ, ನಾನು ಮತ್ತೆ ಸ್ಯಾಲ್ರಿ ಆಗೋ ತನಕ ಮೇಂಟೈನ್ ಮಾಡೋಣ ಅಂತಿದ್ರೆ 10,000 ರೂಪಾಯಿನ ಇಲ್ಲೇ 8,000 ಆಗೋಯ್ತು, ಇನ್ನಿರೋದೇ 2,000. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ. ದೇವರೇ, ನೀನೇ ಕಾಪಾಡಬೇಕಪ್ಪ ನನ್ನ.